ಗೆಳೆಯರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ರೆಡ್ ಕಲರ್ನಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಬೆಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಮ್ಮ ಹೊಸ ವಿಡಿಯೋ ಅಪ್ಡೇಟ್ಗಳು ನಿಮಗೆ ಮೊದಲು ಸಿಗುತ್ತವೆ. ಹಾಯ್, ನಾನು ದಿವಾಕರ್, ನೀವು ನೋಡ್ತಿರೋ ಚಾನಲ್ DIVAKAR TECH WORLD.
ಗೆಳೆಯರೆ, 9:33ಕ್ಕೆ Airtel ನಿಂದ ಒಂದು ಮೆಸೇಜ್ ಬಂತು. ಕಳಿಸಿರೋ ಮೆಸೇಜಲ್ಲಿ ಒಂದು ಆಫರ್ ಇತ್ತು 349 ರುಪೀಸ್ಗೆ. ನೀವು 349 ರೀಚಾರ್ಜ್ ಮಾಡಿಸಿದರೆ ನಿಮಗೆ ಅನ್ಲಿಮಿಟೆಡ್ ಲೋಕಲ್ ಹಾಗೂ STD ಕಾಲ್ಗಳು 28 ದಿನ ನೀವು ಯೂಸ್ ಮಾಡಬಹುದು ಹಾಗೂ ಡೈಲಿ 1GB ಡಾಟಾನ ನೀವು ಯೂಸ್ ಮಾಡ್ಬೋದು. ಇದು ಕೇವಲ 28 ದಿನ ಮಾತ್ರ ಮತ್ತು ನೀವು 31 ಮಾರ್ಚ್ ಒಳಗೆ ಈ ರೀಚಾರ್ಜನ್ನು ಮಾಡ್ಕೋಬೇಕಾಗುತ್ತೆ. ಗೆಳೆಯರೆ, ಈ ಮೆಸೇಜ್ ನೋಡಿ ನನಗೆ ಶಾಕ್ ಆಯಿತು. ಯಾಕಂದರೆ 349 ರುಪೀಸ್ ಆಫರನ್ನು ಎಲ್ಲ Airtel ನಂಬರ್ಗೆ ಕೊಟ್ಟಿರಲಿಲ್ಲ. ನನಗೆ ಡೌಟ್ ಬಂದು Airtel ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿದಾಗ ಅವ್ರು ಹೇಳಿದ್ದೇನೆಂದರೆ, ಈ ಆಫರನ್ನು ನಮ್ಮ ನಂಬರಿಗೆ ಕೊಟ್ಟಿದ್ದಾರಂತೆ. ಈ ಆಫರ್ ಪ್ರಕಾರ ನೀವು 349 ರೀಚಾರ್ಜ್ ಮಾಡಿಸಿದ್ರೆ ಅನ್ಲಿಮಿಟೆಡ್ ಲೋಕಲ್ ಹಾಗೂ STD ಕಾಲ್ ಮಾಡ್ಬೋದು ಹಾಗೂ 1GB data per ಡೇಗೆ ಏನು ಕೊಟ್ಟಿದ್ದಾರೋ ಅದರಲ್ಲಿ ಕಂಡೀಷನ್ ಇದೆ. ನೀವು 500 MBನ ಡೇ ಟೈಮಲ್ಲಿ ಹಾಗೂ ಇನ್ನೂ 500 MBನ ನೈಟ್ ಟೈಮಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಅದರಲ್ಲಿ ನೈಟ್ ಟೈಮ್ ಯಾವಾಗಂದರೆ 12 to 6 morning. ನೀವು ಕೂಡ Airtel ಸಿಮ್ ಯೂಸ್ ಮಾಡ್ತಿದ್ದೀರಾ? ಹಾಗಾದರೆ Airtel *121# ಡಯಲ್ ಮಾಡಿ, ಅದರಲ್ಲಿ ಸ್ಪೆಷಲ್ ಆಫರ್ ನಂಬರ್ 2 ಅನ್ನು ಟೈಪ್ ಮಾಡಿ ಹಾಗೂ ಸೆಂಡ್ ಮಾಡಿ. ಇಲ್ಲಿ ನಿಮ್ಮ ನಂಬರಿಗೆ ಯಾವ ಯಾವ ಸ್ಪೆಷಲ್ ಆಫರ್ ಇದೆ ಅಂತ ತೋರಿಸಿದ್ದಾರೆ. ಇದರಲ್ಲಿ 349 ಕೂಡ ಇದೆ. ನಂಬರ್ 2 ಅನ್ನು ಎಂಟ್ರಿ ಮಾಡಿ ಸೆಂಡ್ ಮಾಡಿ. ಕನ್ಫರ್ಮ್ ಗೆಳೆಯರೆ, ಈ ಆಫರ್ ನಮ್ಮ ನಂಬರಿಗಿದೆ. ನಿಮ್ಮ Airtel ನಂಬರಿಗೆ ಈ ಆಫರ್ ಇಲ್ಲ ಅಂದರೆ ದಯವಿಟ್ಟು ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ. ಗೆಳೆಯರೆ, ಈ ವಿಡಿಯೋದಿಂದ ನಿಮಗೇನಾದರೂ ಯೂಸ್ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಆಫರ್ ಹಾಗೂ ಇನ್ನಷ್ಟು ಟೆಕ್ನಾಲಜಿ ಬಗ್ಗೆ ತಿಳಿಯೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.